ಅಲ್ಲ, ಬಿದ್ದವರ ನೆತ್ತಿದ ಶಿವಯೋಗಿ. ಸದಾ ಬಾಗಿದ ತಲೆಯಾಗಿ ಮುಗಿದ ಕೈಯಾಗಿ ಇರಿಸಯ್ಯ ಕೂಡಲ ಸಂಗಮ ದೇವ ಅಂತ ಹೇಳ್ತಾ, ಕಷ್ಟಗಳನ್ನ ಎಷ್ಟು ಅನುಭವಿಸ್ತಾ ಇದ್ದಾರೆ ಅಂತೇಳಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕಣ್ಣೀರಿಡ್ತಾರೆ. ಇವತ್ತ ಭಾರತದ ಕೋಟಿ ಕೋಟಿ ಮಹಿಳೆಯರು ಇವತ್ತು ಗೌರವಯುತವಾದ ಸಂಸಾರ ನಡೆಸ್ತಾ ಇದ್ದಾರೆ, ಜೀವನ ನಡೆಸ್ತಾ ಇದ್ದಾರೆ ಅಂದ್ರೆ ಕಾರಣ ಅದಕ್ಕ ಅದಕ್ಕೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು
ನಮ್ಮ ಎದೆಯಲ್ಲಿ ತುಂಬಿತ್ತು ಸ್ವಾಭಿಮಾನ, ನಮಗೂ ಕೊಟ್ಟಿತ್ತು ಸಮನಾದ ಸ್ಥಾನಮಾನ.
ಅಂತ ಅಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಧರ್ಮ ಪತ್ನಿಯ ಪರಿಸ್ಥಿತಿ ಹೆಂಗಿತ್ತು ನೋಡ್ರಿ.
ಎಲ್ಲರಂತೆ ಬಾರೋ ಜಾಗ
ಅದಕ್ಕೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳಿದ್ರು, ನಾನು ನನಗಾಗಿ ಹುಟ್ಟಲಿಲ್ಲ, ನನಗಾಗಿ ಶಿಕ್ಷಣ ಪಡೆಯಲಿಲ್ಲ, ನನಗಾಗಿ ಹೋರಾಟ ಮಾಡಲಿಲ್ಲ, ನನಗಾಗಿ ಪುಸ್ತಕವನ್ನು ಬರೆಯಲಿಲ್ಲ, ನನಗಾಗಿ ಸಂವಿಧಾನವನ್ನು ಬರೆಯಲಿಲ್ಲ, ನನಗೆಂದಿಗೂ ಇಷ್ಟು ಆಸ್ತಿ ಎಂದಿಗೂ ಇಲ್ಲ.
ನಮ್ಮ ಹಕ್ಕುಗಳ ಕೇಳೋ ಧೈರ್ಯ ಮೇಲೆದ್ದು ನಿಲ್ಲೋಕೆ ಶಕ್ತಿ ತುಂಬಿದ ಯುಗ ಪುರುಷ ಜ್ಞಾನದಾಯಕ.
ಸಂಘರ್ಷಗಳಲ್ಲಿ ಸುಖವನ್ನು ಕಂಡುಕೊಂಡವನು ನಾನು. ನಿಮಗಾಗಿ ಒಂದು ಕ್ಷಣ ವಿರಮಿಸದೆ ಹಗಲಿರುಳು ದುಡಿದವನು ನಾನು. ದೇಶ ವಿದೇಶಗಳಿಂದ ನಿಮಗಾಗಿ ಬಂದವನು ನಾನು ಅಂತೇಳಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳಿದ್ರು. ನಾನು ಮತ್ತೆ ಮತ್ತೆ ಹುಟ್ಟಿ ಬರುತ್ತಲೇ ಇರುತ್ತೇನೆ ನಿಮ್ಮ ಅಧ್ಯಯನಗಳಲ್ಲಿ, ನಿಮ್ಮ ಚಿಂತನೆಗಳಲ್ಲಿ ಅಂತ ಹೇಳಿದ್ರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್. ಇವತ್ತ ಮನದ ಮೈಲಿಗೆ ತೊಳೆಯಂತ ತೊಳೆಯುವಂತ ವಚನ ಸಾಹಿತ್ಯ ಅದು ಯಾವ್ದರ ಇದ್ರ ಅದ ಜಗಜ್ಯೋತಿ ಬಸವಣ್ಣನವರ ಬರೆದಂತ ವಚನಗಳು.
ಎಲ್ಲ ಬಲ್ಲ ಪಂಡಿತ ಇವರ ಹೆಸರೇ ಸುಪ್ರಭಾತ.
ನಮ್ಮ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೆದಂತ ಸಂವಿಧಾನದಲ್ಲಿ ಬುದ್ಧನ ಶಾಂತಿ ಅಡಗಿದೆ,
ಸಂವಿಧಾನದಮೃತ ಕಾಯ್ದ ಭಾರತ. ನಾವು ಬಿದ್ದು ಸತ್ತೆವು, ನಾವು ಬಿದ್ದೆ ಇದ್ದೆವು, ನಮ್ಮ ಕೈಯಲ್ಲೊಂದು ಕಣ್ಣು ಎಂಬ ಖಡ್ಗ ಕೊಟ್ಟರು, ನಾವು ಸೋಲುತ್ತಿದ್ದೆವು, ಕಣ್ಣ ನೀರು ಇಟ್ಟೆವು, ನಮ್ಮ ಕೈಯು ಬೆನ್ನ ಕಾಲುಗಳಿಗೆ ಚಾಟಿ ಇಟ್ಟರು.
ಬಸವೇಶ್ವರನ ಜಗಜ್ಯೋತಿ ಬಸವೇಶ್ವರನ ಕ್ರಾಂತಿ ಅಡಗಿದೆ, ಹಾಗೂ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜ್ಞಾನ ಅಡಗಿದೆ.
ಕಾಲಕ್ಕೆ ಕೇಳುವಂತೆ ತಮಟೆಯ ಬಾರಿಸಿಟ್ಟರು.
ಅದಕ್ಕೋಸ್ಕರ ನಮ್ಮ ಸಂವಿಧಾನ ದೊಡ್ಡ ಸಂವಿಧಾನ, ಅದು ಶ್ರೇಷ್ಠ ಸಂವಿಧಾನ ಅಂತ ಹೇಳ್ತಾ ನನ್ನೆರಡು ಮಾತಿಗೆ ವಿರಾಮ ನೀಡ್ತಾ ಇದ್ದೇನೆ.
ನನ್ನದು ನಿನ್ನದು ಇವರ ಮುಂದೆ ಯಾವುದು?